Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತು ಶನಿವಾರ ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಶ್ರಾವಣ ಶನಿವಾರ ನಾವಿವತ್ತು ಆಂಜನೇಯ ಸ್ವಾಮಿ ಟೆಂಪಲ್ಗೆ ಬಂದಿದ್ವಿ. ನೋಡಿ, ಆಂಜನೇಯ ಸ್ವಾಮಿನ ದರ್ಶನ ಮಾಡ್ಕೊಳ್ಳಿ. ಅದಾದಮೇಲೆ ನನ್ನ ಗಂಡನ ಮನೆಗೆ ಬಂದ್ವಿ. ಇಲ್ಲಿ ನಾವು ಕೂರಿಸಿದ್ದೀವಲ್ಲ ಲಕ್ಷ್ಮೀ ದೇವ್ರನ್ನ, ಇವತ್ತು ಕದಲಿಸ್ತಾ ಇದ್ದೀವಿ ನಾವು. ಸೊ ತಾಯಿಗೆ ಪೂಜೆ ಮಾಡಿ, ಮಂಗಳಾರತಿ ಮಾಡಿ, ಆರತಿ ಎಲ್ಲ ಮಾಡಿ ಲಕ್ಷ್ಮೀ ದೇವ್ರನ್ನ ಕದಲಿಸಿದ್ವಿ ನಾವು. ಈಗ ಇಲ್ಲಿ ನನ್ನ ಹಸ್ಬೆಂಡು ನಿಂಬೆಹಣ್ಣು ಬಿಟ್ಟಿದೆ, ಆ ನಿಂಬೆಹಣ್ಣೆಲ್ಲ ತಗೊತಾ ಇದ್ದಾರೆ. ಪಾಪಕ್ಕೆ ದೋಸೆ ತಿನ್ನಿಸ್ತಾ ಇಲ್ಲೇ ನಾನು ಕುತ್ಕೊಂಡಿದ್ದೀನಿ.
ಬಾ, ದೋಸೆ ತಿನ್ ಬಾ. ಬಾ ತಿನ್ ಬಾ, ಬಾ ತಿನ್ ಬಾ, ದೋಸೆ ತಿನ್ ಬಾ, ಬಾ ಬಾ ಬಾ, ನಿಧಾನಕ್ಕೆ ಬಾ. ಬಾರೆ ತಿನ್ ಬಾರೆ ದೋಸೆ. ಎಲ್ಲಿ ನಿಂಬೆಹಣ್ಣುಗಳು? ಓಹೋ.
ಏಯ್ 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 ಏಯ್.
ಅಯ್ಯ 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 ಅಯ್ಯ.
ಹನ್ನೊಂದು ಸಿಕ್ಕಿದೆ ಈಗ ಸದ್ಯಕ್ಕೆ.
ಹ್ಞೂ ಹ್ಞೂ ವೆರಿ ಗುಡ್. ಏನಿಲ್ಲ ಅಂಬ. ಕೃತಿಕ್ಷಾ, ಆಯ್ ಮಾಡು. ಇಲ್ಲಿ ನೋಡ್ಕೊಂಡು ಮಾಡು. ಹ್ಞೂ, ಹಾಯ್ ಮಾಡು. ಇಲ್ಲಿ ನೋಡ್ಕೊಂಡು ಮಾಡು. ಇಲ್ಲಿ ನೋಡು, ಫೋನ್ ನೋಡು, ಫೋನ್ನ ಹಾಯ್ ಮಾಡು. ಏನು ತಿಂತಾ ಇರೋದು ಕೃತಿಕ್ಷಾ?
ದೋಸೆ.
ದೋಸೆನಾ? ತಿಂತೀಯಾ? ತಿನ್ನಿಸ್ಲಾ? ತಿನ್ನು. ಹಾನು ಹಾನು. ಹ್ಞೂ, ಚೆನ್ನಾಗೈತಾ? ಹ್ಞೂ. ಇವಾಗ ಇಲ್ಲೇನು ಇಲ್ಲ ಅಲ್ಲ ತಟ್ಟೆಗಳು, ಎತ್ಕೊಂಡು ಹೋಗ್ಬಿಡೋಣ. ಬಾ ಇಲ್ಲಿ, ಬಾ ಬಾ ಇಲ್ಲಿ.
ಫ್ರೆಂಡ್ಸ್, ಇವಾಗ ರಿಟರ್ನ್ ಬ್ಯಾಕ್ ಮನೆಗೆ ಬಂದ್ವಿ. ಇಲ್ಲಿ ಬೆಳಗ್ಗೆ ಇಡ್ಲಿ ಮಾಡಿದ್ದೆ ನಾನು. ಸೊ ಮಧ್ಯಾಹ್ನ ಹಾಗೆ ತಿಂದೆ ನಾನು. ಬೆಳಗಿಂದ ಉಪವಾಸ ಇದ್ದೆ. ಅಲ್ಲಿ ಇನ್ನು ದೇವ್ರನ್ನ ಕತ್ತರಿಸ್ಬಿಟ್ಟು ಬಂದ್ವಲ್ಲ, ಇನ್ನು ಊಟ ಮಾಡ್ಬೋದು ಅಂತ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಹಸ್ಬೆಂಡ್ ಉಪವಾಸ ಇದ್ದಾರೆ, ಹರ್ಷು ಉಪವಾಸ ಇದ್ದು ನನಗೆ ತಿನ್ನಿಸ್ತಾ ಇದ್ದಾರೆ ನೋಡಿ. ಸೊ ನಾನೇ ಹೇಳಿದೆ ತಿನ್ನಿಸಿ ಅಂತ. ಇಬ್ಬರು ಒಂದು ಸ್ವಲ್ಪ ಯಾವುದೋ ಒಂದು ವಿಚಾರಕ್ಕೆ ಕೋಪ ಮಾಡ್ಕೊಂಡಿದ್ವಿ. ಆಮೇಲೆ ಅದಕ್ಕೆ ನಾನೇ ಪನಿಷ್ಮೆಂಟ್ ಥರ ನನಗೆ ತಿನ್ನಿಸಿ ಅಂತ ಕೊಟ್ಟಿದ್ದೀನಿ. ಅವರು ತಿನ್ನಿಸ್ತಾ ಇದ್ದಾರೆ. ನಾನು ಮೊಬೈಲಲ್ಲಿ ನೋಡಿಕೊಂಡು ಮಾತಾಡ್ತಾಯಿದ್ದೀನಿ. ನನ್ನ ಮಗಳು ಇಲ್ಲೇ ಓಡಾಡ್ತಿದ್ದಾಳೆ ಫ್ರೆಂಡ್ಸ್. ಹೀಗೆ ಈ ಗಂಡ ಹೆಂಡತಿ ಜಗಳ ಬಂತು ಅಂತಂದರೆ, ನಿಜ ಹೇಳಬೇಕು ಅಂತಂದರೆ ಅದನ್ನು ಕ್ಯಾರಿನೇ ಮಾಡಬಾರ್ದು ಫ್ರೆಂಡ್ಸ್. ಆವತ್ತಿನ ದಿನವೇ ಮಾತಾಡಿಸ್ಬಿಡ್ಬೇಕು. ಸೊ ಅವಾಗನೇ ಗಂಡ ಹೆಂಡತಿ ಇಬ್ಬರು ಬಾಂಡಿಂಗು ಚೆನ್ನಾಗಿರೋದು. ಸೊ ಈ ಇಬ್ಬರ ಮಧ್ಯೆನೂ ಈಗೋ ಇರಬಾರ್ದು, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಬೇಕು. ಎಷ್ಟೇ ಕೋಪ ಬರಲಿ, ಏನೇ ಜಗಳ ಆಗಲಿ, ನಾವೇ ಸಾರಿ ಕೇಳಿ ಮಾತಾಡಿಸ್ಬಿಡ್ಬೇಕು. ಆವಾಗ ನಿಜವಾಗ್ಲೂ ಗಂಡ ಹೆಂಡತಿ ಸಂಬಂಧ ಅನ್ನೋದು ಚೆನ್ನಾಗಿರುತ್ತೆ. ಯಾಕಂದರೆ ಗಂಡ ಹೆಂಡತಿ ಮಧ್ಯೆ ಏನಾದರೂ ಒಂದು ಸಣ್ಣ ಪುಟ್ಟ ಜಗಳ ಅದು ಬಂದೇ ಬರುತ್ತೆ. ಸೊ ನಾವು ಅದನ್ನು ಕ್ಯಾರಿ ಮಾಡಿಕೊಂಡು, ದ್ವೇಷ ಕಟ್ಕೊಂಡು, ಈಗೋ ಇಟ್ಕೊಂಡು ಎಲ್ಲ ಇರೋಕ್ಕೆ ಹೋಗಬಾರ್ದು. ಸೊ ಇದು ನನಗೆ ಅನಿಸಿದ್ದು. ಸೊ ಇಬ್ಬರು ಜಗಳ ಮಾಡಿದ್ರೆ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಮಾತಾಡಿಸ್ಬಿಡ್ತೀವಿ. ಅವ್ರು ಮಾತಾಡ್ಸಿಲ್ಲ ಅಂದರೆ ನಾನೇ ಮಾತಾಡಿಸ್ಬಿಡ್ತೀನಿ, ನೋಡಿ ನಗ್ಬಿಡ್ತೀನಿ. ಆಮೇಲೆ ಏನಾದರೂ ಕಾಮಿಡಿ ಏನಾದರೂ ಮಾಡ್ತೀನಿ, ಗುರಾಯಿಸೋದು ಆ ಥರ ಎಲ್ಲ ಮಾಡಿಬಿಡ್ತೀನಿ. ಸೊ ಅವರು ನಗ್ಬಿಡ್ತಾರೆ, ಆವಾಗ ಇಬ್ಬರು ಮಾತಾಡ್ಸ್ಕೊಂಡ್ಬಿಡ್ತೀವಿ. ಸೊ ನಾವು ಈ ಥರ ಹೊಂದ್ಕೊಂಡು ಹೋಗ್ತೀವಿ. ಸೊ ಇದೇ ಜೀವನ. ಗಂಡ ಹೆಂಡತಿ ಚೆನ್ನಾಗಿರ್ಬೇಕಂದ್ರೆ ಹಿಂಗೆ ಬದುಕಬೇಕು. ಇಲ್ಲಿ ನೋಡಿ, ನನ್ನ ಮಗಳನ್ನ ಉಯ್ಯಾಲೆಯಲ್ಲಿ ಆಡಿಸ್ತಾ ಇದ್ದಾರೆ ಮಾವ ಮತ್ತು ಅಳಿಯ. ಅವಳು ಆರಾಮಾಗಿ ಉಯ್ಯಾಲೆಯಲ್ಲಿ ಕುತ್ಕೊಂಡು ಇದೊಂದು ಅಭ್ಯಾಸ ಇಟ್ಕೊಂಡ್ಬಿಟ್ಟಿದ್ದಾಳೆ, ಯಾವಾಗಲೂ ಈ ಥರ ಆಡಿಸ್ತಾ ಇರಬೇಕು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thanks for watching. Bye everyone.